ಪೊಲೀಸ್ನವರು ಬಂಧಿಸಿ ಆ ವ್ಯಕ್ತಿನ ಬಂಧಿಸಿದ ಮೇಲೆ 24 ಅವರ್ಸಲ್ಲಿ ಅವನ್ನ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ತನಿಖೆಯನ್ನು ಪ್ರಾರಂಭ ಮಾಡಿ ತನಿಖೆ ಆದ ನಂತರದಲ್ಲಿ ಆಗ್ತಕ್ಕಂಥ ಒಂದು ಏನು ರಿಪೋರ್ಟ್ ಇದೆ, ಅದು ಚಾರ್ಜ್ ಶೀಟ್ ಅಂತ ಕರಿತೀವಿ. ಅಂದರೆ ಆರೋಪಿಗಳ ಮೇಲೆ ಆ ಒಂದು ಏನು ಅವರು ಹೊರಿಸಿರ್ತಕ್ಕಂಥ ಆರೋಪ ಸಾಬೀತಾಯಿತು, ಆ ಸಾಬೀತಿನ ಆಧಾರದ ಮೇಲೆ ಆಗ್ತಕ್ಕಂಥ ಒಂದು ವರದಿಯನ್ನು ಅಂತಿಮ ವರದಿ ಅಂತ ಕರಿತೀವಿ. ಪೊಲೀಸ್ನವರು 1,000 ಜನಕ್ಕೆ ಒಬ್ಬ ಪೊಲೀಸ್ ಇರ್ತಕ್ಕಂಥ ನಿಯಮ ಇದೆ. 1,000 ಜನಕ್ಕೆ ಒಬ್ಬ ಪೊಲೀಸು, ಈ ನಿಯಮ ಬದಲಾವಣೆ ಆಗಬೇಕು. ಅಟ್ಲೀಸ್ಟು ಒಂದು 250 ಜನಕ್ಕೆ ಒಬ್ಬ ಪೊಲೀಸ್ ಆಗ್ತಕ್ಕಂಥ ನಿಯಮ ಬರಬೇಕಾಗತ್ತೆ. ಸಂವಿಧಾನದ ಪ್ರಕಾರವಾಗಿ ಒಂದು ನಾನು ಅದೇ ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ಪೊಲೀಸ್ ಇರ್ಬೋದು, ದೊಡ್ಡ ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ಅಧಿಕಾರಿಗಳಂತಲೇ ಸ್ವೀಕಾರ ಮಾಡಿದ್ದೀವಿ. ಆ ಒಂದು ಅಧಿಕಾರವನ್ನು ನಾವು ಸದುಪಯೋಗ ಪಡಿಸ್ಕೋಬೇಕು ಅನ್ನೋ ಮನೋಭಾವನೆ ಅವರ ಒಂದು ಆತ್ಮಸಾಕ್ಷಿಗೆ ಅನುಗುಣವಾಗಿ ಬರ್ತಕ್ಕಂಥದ್ದು ಆಗಬೇಕು. What is the difference of the charge sheet and FIR ಅಂತ ಕೇಳ್ತಾ ಇದ್ದಾರೆ. ಈಗ FIR ಅಂತಂದರೆ ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫಸ್ಟ್ ಇನ್ಫಾರ್ಮೇಷನ್ ಏನು ಬರ್ತದೆ ಪೊಲೀಸ್ನವರಿಗೆ, ಆ ಫಸ್ಟ್ ಇನ್ಫಾರ್ಮೇಷನ್ ಆಧಾರದ ಮೇಲೆ ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸುವಂಥದ್ದು. ಕಾನೂನು ಪ್ರಕಾರವಾಗಿ ಹಿಂದೆ CrPC ಇತ್ತು, ಈಗ ಅದು BNSS act ಆಗಿದೆ. ಆ ಒಂದು ಆ್ಯಕ್ಟ್ನಡಿ FIRನ ಆಗ್ತಕ್ಕಂಥದ್ದು ಪ್ರಥಮ ವರ್ತಮಾನ ಏನು ಅವ್ರಿಗೆ ಬರ್ತದೆ ಪೊಲೀಸ್ನವರಿಗೆ, ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಘಟನೆ ನಡೀತಾ ವಿಚಾರವಾಗಿ, ಆಫ್ಟರ್ that ಅವರು ಆ ಘಟನೆಗೆ ಸಂಬಂಧಪಟ್ಟಂತೆ ಮೊದಲನೇ ಒಂದು ಮಾಹಿತಿ ಸ್ವೀಕಾರ ಮಾಡಿ FIRನ ಹಾಕ್ತಕ್ಕಂಥದ್ದು FIR ಅಂತ ಕರಿತೀವಿ. FIR ಅಂದರೆ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಅಂತೇಳಿ. ಚಾರ್ಜ್ ಶೀಟ್ ಅಂತಂದ್ರೆ ಏನಪ್ಪ ಅಂತಂದರೆ, ಯಾವುದೇ ಒಂದು ಕ್ರಿಮಿನಲ್ ಪ್ರಕರಣಗಳಲ್ಲಿ FIRನ ನಮೂದಾದ ನಂತರದಲ್ಲಿ, ಅಂದರೆ ಕೇಸು ರಿಜಿಸ್ಟ್ರೇಷನ್ ಆದ ಮೇಲೆ ಆಫ್ಟರ್ ಅದಾದ ನಂತರದಲ್ಲಿ ಅವರು ಒಂದು ಇನ್ವೆಸ್ಟಿಗೇಷನ್ ಕಮೆನ್ಸ್ ಮಾಡ್ತಾರೆ. ತನಿಖೆಯನ್ನು ಪ್ರಾರಂಭ ಮಾಡಿ ತನಿಖೆ ಆದ ನಂತರದಲ್ಲಿ ಆಗ್ತಕ್ಕಂಥ ಒಂದು ಏನು ರಿಪೋರ್ಟ್ ಇದೆ, ಅದು ಚಾರ್ಜ್ ಶೀಟ್ ಅಂತ ಕರಿತೀವಿ. ಅಂದರೆ ಆರೋಪಿಗಳ ಮೇಲೆ ಆ ಒಂದು ಏನು ಅವರು ಹೊರಿಸಿರ್ತಕ್ಕಂಥ ಆರೋಪ ಸಾಬೀತಾಯಿತು, ಆ ಸಾಬೀತಿನ ಆಧಾರದ ಮೇಲೆ ಆಗ್ತಕ್ಕಂಥ ಒಂದು ವರದಿಯನ್ನು ಅಂತಿಮ ವರದಿ ಅಂತ ಕರಿತೀವಿ. ಮೇಡಮ್, ಈಗ ನಾವು FIRನ ಮೊದಲು ನಾನು ಹೇಳ್ದಂಗೆ ಪ್ರಥಮ ವರ್ತಮಾನ ವರದಿ, ಒಬ್ಬ ವ್ಯಕ್ತಿಯ ಮೇಲೆ ಯಾವುದೇ ಒಂದು ಆರೋಪ ಕೇಳಿ ಬಂದಾಗ ಪ್ರಥಮ ವರ್ತಮಾನ ವರದಿ ದಾಖಲಾಗ್ತದೆ ಪೊಲೀಸ್ ಸ್ಟೇಷನಲ್ಲಿ. ದಾಖಲಾದ ಮೇಲೆ ಅವರು ಇಮಿಡಿಯೇಟಾಗಿ ಒಂದು ವೇಳೆ ಅದು non bailable offence, bailable offence ಅಂತ ಕರಿತೀವಿ ನಾವು. ಈ ನಾನ್ ಬೇಲಬಲ್ ಅಫೆನ್ಸ್ ಇದ್ದಾಗ, ಅಂದರೆ ಜಾಮೀನೀಯವಲ್ಲದ ಅಪರಾಧಗಳು, ಜಾಮೀನೀಯ ಅಪರಾಧಗಳಂತ ಕರಿತೀವಿ ನಾವು, ವರ್ಗೀಕರಣ ಮಾಡ್ತೀವಿ. ಈ ಜಾಮೀನೀಯವಲ್ಲದ ಅಪರಾಧಗಳಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಅವನ ಪೊಲೀಸ್ ಕಸ್ಟಡಿ ತಗೊಂಡೆ ಅವನ್ನ ಕಾನೂನು ಪ್ರಕ್ರಿಯೆ ಒಳಪಡಿಸ್ಬೇಕಾಗತ್ತೆ ಅವಶ್ಯಕತೆ ಇರ್ತದೆ. ಹಾಗಾಗಿ ಪೊಲೀಸ್ನವರು ಬಂಧಿಸಿ ಆ ವ್ಯಕ್ತಿನ ಬಂಧಿಸಿದ ಮೇಲೆ 24 ಅವರ್ಸಲ್ಲಿ ಅವನ್ನ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ಪ್ರೊಡ್ಯೂಸ್ ಮಾಡಿದ್ಮೇಲೆ ನ್ಯಾಯಾಲಯ ಏನು ಹೇಳ್ತದೆ, ಪೊಲೀಸ್ನವರು ಆ ಪ್ರಕ್ರಿಯೆ ಪ್ರಕಾರವಾಗಿ, ಕಾನೂನು ಪ್ರಕ್ರಿಯೆ ಪ್ರಕಾರ ಏನಿರ್ತದೆ ಅಂದರೆ, ಯಾವುದೇ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿದ ನಂತರದಲ್ಲಿ 14 ದಿನಗಳ ತನಕ ಕಸ್ಟಡಿ ತಗೊಳ್ಳಿ ಅಂತೇಳಿ, ಅಂದರೆ ನ್ಯಾಯಾಂಗ ಕಸ್ಟಡಿ ತಗೊಳ್ಳಿ ಅಂತೇಳಿ ಅವರು ಒಂದು ಮನವಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಪೊಲೀಸ್ನವರು. ಆ ಸಂದರ್ಭದಲ್ಲಿ ಒಂದು ವೇಳೆ ಅವರು ಪೊಲೀಸ್ನವರಿಗೆ ಆ ಒಂದು ಕಸ್ಟಡಿಗೆ ಆರೋಪಿನ ಕೊಟ್ಟು ಕೋರ್ಟ್ ಕಸ್ಟಡಿ ಕೊಟ್ಟು ಕೋರ್ಟು ನ್ಯಾಯಾಲಯದಲ್ಲಿ ಆದೇಶ ಮಾಡುತ್ತೆ, 15 ಡೇಸ್ಗೆ ನಾವು ಜುಡಿಷಿಯಲ್ ಕಸ್ಟಡಿ ತೊಗೊಂಡಿದ್ದೀವಿ ಅಂತೇಳಿ JC ಕಳಿಸ್ತಂತ, ಅಂದರೆ ಜೈಲ್ ಅಂದರೆ ಜುಡಿಷಿಯಲ್ ಇದಕ್ಕೆ ಪ್ರಿಸನ್ ಕಳಿಸ್ತಕ್ಕಂಥದ್ದು ಒಂದು ಪ್ರಕ್ರಿಯೆ. ಅದಾದ ನಂತರದಲ್ಲಿ ಇವರು ಏನು ಪೊಲೀಸ್ನವರು ಇಲ್ಲ ನಮಗೆ ಅವಶ್ಯಕತೆ ಇದ್ದಾನೆ ಆರೋಪಿ, ನಮಗೆ ತನಿಖೆ ಮಾಡೋದಕ್ಕೋಸ್ಕರವಾಗಿ ಆರೋಪಿ ನಮ್ಮ ಪೊಲೀಸ್ ಕಸ್ಟಡಿಗೆ ಅವಶ್ಯಕತೆ ಇದೆ. ಯಾಕಂದರೆ ಕೆಲವೊಂದು ಈಗ ಕಳ್ತನದ ಮ್ಯಾಟ್ರ್ಗಳಿರ್ಬೋದು, ಕೆಲವೊಂದು ಕಳ್ತನದ ಪ್ರಕರಣಗಳಲ್ಲಿ ಮಾಹಿತಿಗಳನ್ನು ಕಲೆ ಹಾಕಬೇಕಾಗುತ್ತೆ, ಪ್ರಾಪರ್ಟಿಗಳನ್ನ ರಿಕವರಿ ಮಾಡಬೇಕಾಗುತ್ತೆ, ಅವನ್ನೆಲ್ಲ ಬೇರೆ ಬೇರೆ ಪ್ಲೇಸ್ಗೆ ಹೋಗಿರ್ತಾನೆ, ಅಲ್ಲೇ ರಿಕವರಿ ಮಾಡಬೇಕಾಗುತ್ತೆ, ಅವನ್ನೆಲ್ಲ ಕರ್ಕೊಂಡು ಹೋಗ್ಬೇಕಾಗುತ್ತಲ್ಲ. ಹಾಗಾಗಿ ನಮಗೆ ಒಂದು 5 ಡೇಸೋ 3 ಡೇಸೋ 10 ಡೇಸೋ ಕೊಡಿ ನಮ್ಮ ಕಸ್ಟಡಿ ಅಂದರೆ ಪ್ರಕರಣದ ಒಂದು ಸ್ವರೂಪ ಏನಿರ್ತದೆ ಅದರ ಬೇಸ್ ಮೇಲೆ ಪೊಲೀಸ್ನವರು ಮನವಿಯನ್ನು ಸಲ್ಲಿಸ್ತಾರೆ ಕೋರ್ಟ್ಗೆ. ಆ ಮನವಿ ಆಧಾರದ ಮೇಲೆ ಕೋರ್ಟ್ನಲ್ಲಿ ಆದೇಶವನ್ನು ಮಾಡುತ್ತೆ. ಆದೇಶದ ನಂತರದಲ್ಲಿ ಅವರು ಪೊಲೀಸ್ನವರು ಕಸ್ಟಡಿ ತಗೊಂಡು ಅವ್ರ ತನಿಖೆಯನ್ನು ಪೂರ್ಣ ಮಾಡ್ಬೋದು. ನ್ಯಾಯಾಂಗ ಬಂಧನ ಅಂತಂದರೆ ಹೇಗೆ ಅಂತಂದರೆ, ಯಾವುದೇ ಒಂದು ಆರೋಪಿನ ಪೊಲೀಸ್ನವರು ಬಂಧಿಸಿ ಆ ವ್ಯಕ್ತಿಯನ್ನು ಜುಡಿಷಿಯಲ್ ಕಸ್ಟಡಿಗೆ ಕೊಡಿ ಅಂತೇಳಿ ನ್ಯಾಯಾಲಯಕ್ಕೆ ಹಾಜರು ಮಾಡ್ತಾರೋ, ಆ ಹಾಜರು ಮಾಡಿದ ನಂತರದಲ್ಲಿ ನ್ಯಾಯಾಲಯ ಏನು ಹೇಳುತ್ತೆ, ಪೊಲೀಸ್ನವರಿಗೆ ಇನ್ಮೇಲೆ ತನಿಖೆಗೆ ಅವಶ್ಯಕತೆ ಇಲ್ಲ ಆರೋಪಿ ಅಂತೇಳಿ ಕಂಡು ಬಂದಾಗ ಆ ವ್ಯಕ್ತಿಯನ್ನು ಜುಡಿಷಿಯಲ್ ಕಸ್ಟಡಿ ಕೊಡ್ತಕ್ಕಂಥದ್ದು ಪ್ರಕ್ರಿಯೆ ಕೊಡ್ತದೆ, ಜುಡಿಷಿಯಲ್ ಕಸ್ಟಡಿ ಕೊಡ್ತದೆ. ಕಾನೂನು ಪ್ರಕಾರವಾಗಿ ಹೆಂಗೆ ಅಂದರೆ 50 ಡೇಸ್ಗೊಂದ್ಸಲ ಆ ವ್ಯಕ್ತಿನ ಜುಡಿಷಿಯಲ್ ಕಸ್ಟಡಿ ಕೊಡ್ತಕ್ಕಂಥದ್ದು ನಿಯಮ. 15 ದಿನಕ್ಕೊಂದ್ಸಲ, 14 ದಿನಕ್ಕೊಂದ್ಸಲ ಅವನ್ನ ಜೈಲಿಂದ ತಗೊಬಂದು ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು. ಒಂದು ವೇಳೆ ಪ್ರೊಡ್ಯೂಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಜೈಲಿಂದನೇ ಅವ್ರಿಗೆ ವೀಡಿಯೋ ಕಾನ್ಫರೆನ್ಸ್ ಮುಖಾಂತರ ತೋರಿಸ್ಬೇಕು ಮ್ಯಾಜಿಸ್ಟ್ರೇಟ್ಗೆ. ಇದು ಪ್ರೊಸೀಜರು. ಒಂದು ವೇಳೆ ಕೋರ್ಟ್ನಲ್ಲಿ ಇವರೇನಾರ ಒಂದು ವೇಳೆ ಪೊಲೀಸರು ಮತ್ತೇನಾರ ಮಧ್ಯದಲ್ಲಿ ಮಧ್ಯಂತರ ಅರ್ಜಿಗಳನ್ನು ಹಾಕ್ಕೊಂಡ್ರೆ, ಇಲ್ಲ ನಮ್ಗೆ ಆರೋಪಿ ಅವಶ್ಯಕತೆ ಇದೆ ಹಾಗಾಗಿ ನಮ್ಗೆ ಅವನ್ನ ಕಸ್ಟಡಿ ಕೊಡಿ ಅಂತ ಅರ್ಜಿ ಹಾಕ್ಕೊಂಡ್ರೆ ಅದನ್ನು ಸಹ ಮಧ್ಯಂತರ ಆದೇಶಗಳು ಹಲವಾರು ಬಾರಿ ಆಗಿದೆ, ಆಗ್ಬೋದು. ಹಾಗಾಗಿ ನ್ಯಾಯಾಲಯ ಏನಪ್ಪ ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯ ತನಿಖೆಗೆ ಅವಶ್ಯಕತೆ ಇಲ್ಲ ಅಂತ ಕಂಡು ಬಂದ ನಂತರದಲ್ಲಿ ಅವನು ನ್ಯಾಯಾಂಗ ಬಂಧನಕ್ಕೆ ಒಳಗಾಗ್ತಕ್ಕಂಥದ್ದು, ನ್ಯಾಯಾಂಗ ಬಂಧನಕ್ಕೆ ಆದೇಶವನ್ನು ಮಾಡ್ತಕ್ಕಂಥದ್ದು. ಅದೇ ಮೇಡಮ್, ಈಗ ಏನಾಗಿದೆ ಅಂದರೆ ನಮ್ಮಲ್ಲಿ ಕಾನೂನು ಪ್ರಕ್ರಿಯೆಗಳ ಪ್ರಕಾರವಾಗಿ ಪೊಲೀಸ್ನವರು ಇವತ್ತು ಏನು ನಮ್ಮ ಆರಕ್ಷಕರು ಅಂತ ಕರಿತೀವಿ, ಆರಕ್ಷಕರು ಈ ಒಂದು ನಮ್ಮ ಕಾನೂನು ವ್ಯವಸ್ಥೆಯ ಪರಿಪಾಲಕರು. ದಿನನಿತ್ಯ ಈಗ ನಮ್ಮಲ್ಲಿ ಮೊನ್ನೆ ಮೊನ್ನೆ ಒಂದು ಕಡೆ ಮಾತಾಡ್ತಿದ್ದು, ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಪ್ರತಿ ಮನೆ ಮನೆಗಳಲ್ಲೂ ಸಹ ಅವ್ರ ಫೋಟೋಗಳನ್ನ ಇಟ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಬೋದು ಅವರು ಅಂತೇಳಿ. ಆದರೆ ಪೊಲೀಸ್ನವ್ರು ಇವತ್ತಿನ ಪೊಲೀಸ್ನವರು ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ನಮಗೆ ಗೊತ್ತಿರೋ ಪ್ರಕಾರವಾಗಿ ನಾವು ಸುಮಾರು 22 ವರ್ಷಗಳಿಂದ ಮೈಸೂರು ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ಹಲವಾರು ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸಿದ್ದೀವಿ. ನಾವು ಸಹ ಹಲವಾರು ಈ ಮೈಸೂರು ನಗರದಲ್ಲಿ ಈಗಾಗಲೇ ಸುಮಾರು 25 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥದ್ದೆಲ್ಲ ಆಗಿದೆ. ನಗರ ಪ್ರದೇಶದಲ್ಲೂ ಸಹ ಸುಮಾರು ಹಲವಾರು ಲಕ್ಷಾಂತರ ಜನಸಂಖ್ಯೆ ಇರುವಂಥದ್ದೆಲ್ಲ ಇದೆ. ಹಂಗಾಗಿ ಪಾಪ್ಯುಲೇಷನ್ ಜಾಸ್ತಿ ಆಯ್ತಿದ್ದಂಗೆ ಕ್ರೈಮು ಸಹ ಜಾಸ್ತಿ ಆಗ್ತಾ ಇದೆ. ಎಲ್ಲ ಒಂದು ಕಡೆಯಿಂದ ಇವತ್ತಿನ ಒಂದು ಅಂದಾಜಿನ ಮಾಹಿತಿ ಪ್ರಕಾರವಾಗಿ ಪೊಲೀಸ್ನವರು 1,000 ಜನಕ್ಕೆ ಒಬ್ಬ ಪೊಲೀಸ್ ಇರ್ತಕ್ಕಂಥ ನಿಯಮ ಇದೆ. 1,000 ಜನಕ್ಕೆ ಒಬ್ಬ ಪೊಲೀಸು, ಈ ನಿಯಮ ಬದಲಾವಣೆ ಆಗಬೇಕು. ಅಟ್ಲೀಸ್ಟು ಒಂದು 250 ಜನಕ್ಕೆ ಒಬ್ಬ ಪೊಲೀಸ್ ಆಗ್ತಕ್ಕಂಥ ನಿಯಮ ಬರಬೇಕಾಗತ್ತೆ. ಜೊತೆಗೆ ಪೊಲೀಸ್ನವರು ಸಹ ಏನು ಅವ್ರಿಗೆ ಜವಾಬ್ದಾರಿನ ಕೊಟ್ಟಿರ್ತಾರೆ ಅಂದರೆ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತೇಳಿ ಏನು ಕರಿತೀವಿ, ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತದಿಂದ ಯಾವುದೇ ರೀತಿಯ ಧರ್ಮಾಂಧತೆ ಇಟ್ಕೊಳ್ಳೋದನೆ, ಯಾವುದೇ ರೀತಿಯ ಜಾತಿ ವ್ಯವಸ್ಥೆಯನ್ನು ಇಟ್ಕೊಳ್ಳೋದನೆ, ಪಕ್ಷಪಾತ ಮಾಡದೆ, ಯಾವುದೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ಆ ವ್ಯಕ್ತಿ ತಪ್ಪು ಸರಿ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ವಿಚಾರಗಳನ್ನು ಕಲೆ ಹಾಕಿ, ಮಾಹಿತಿಗಳನ್ನು ಕಲೆ ಹಾಕಿ, ಸಾಕ್ಷಿಗಳನ್ನು ಹೇಳಿಕೆಗಳನ್ನು ಪಡೆದು, ಡಾಕ್ಯುಮೆಂಟ್ಗಳನ್ನು ಪಡ್ಕೊಂಡು ಅದ್ರ ಮೇಲೆ ಇವರು ಕೋರ್ಟ್ಗೆ ಒಂದು ಆ ಇನ್ವೆಸ್ಟಿಗೇಷನ್ ಮಾಡೋದಂತಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಸಹ ಆ ಏನು ತಪ್ಪು ಮಾಡಿರ್ತಾರೆ ಅಪರಾಧಿ, ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಸಹ ಶಿಕ್ಷೆಯನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇವತ್ತು ಹಂಗೆ ಆಗ್ತಾ ಇಲ್ಲ. ಪೊಲೀಸರು ಏನು ಮಾಡ್ತಾರೆ ಅಂತಂದರೆ ಏನೋ ಒಂದು ಸುಮ್ಮನೆ ತನಿಖೆ ಮಾಡಬೇಕಲ್ಲಪ್ಪ ಅಂತೇಳಿ ತನಿಖೆ ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಇದು ಬದಲಾವಣೆ ಆಗಬೇಕು. ಪೊಲೀಸ್ನವರು ಇದು ನನ್ನ ಜವಾಬ್ದಾರಿ, ನಾನು ಈ ಒಂದು ಈ ದೇಶದ ಒಬ್ಬ ಸಂವಿಧಾನದ ಪ್ರಕಾರವಾಗಿ ಒಂದು ನಾನು ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ಪೊಲೀಸ್ ಇರ್ಬೋದು, ದೊಡ್ಡ ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ಅಧಿಕಾರಿಗಳಂತಲೇ ಸ್ವೀಕಾರ ಮಾಡಿದ್ದೀವಿ. ಆ ಒಂದು ಅಧಿಕಾರವನ್ನು ನಾವು ಸದುಪಯೋಗ ಪಡಿಸ್ಕೋಬೇಕು ಅನ್ನೋ ಮನೋಭಾವನೆ ಅವರ ಒಂದು ಆತ್ಮಸಾಕ್ಷಿಗೆ ಅನುಗುಣವಾಗಿ ಬರ್ತಕ್ಕಂಥದ್ದು ಆಗಬೇಕು. ಹೌದು ಮೇಡಮ್, ಖಂಡಿತ. ಯಾಕಂದರೆ ಯಾವುದೇ ಒಬ್ಬ ವ್ಯಕ್ತಿ ಈಗ ಜಾಮೀನಿಯ ಬಲ್ಲದ ಅಪರಾಧಗಳಲ್ಲಿ ಹಲವಾರು ಬಾರಿ ಕೆಲವೊಂದು ಮರ್ಡರ್ ಕೇಸ್ಗಳು, ರೇಪ್ ಕೇಸ್ಗಳು ಮತ್ತು ಹಲವಾರು 420 ಕೇಸ್ಗಳು, ಇವೆಲ್ಲ ಸುಮಾರು 10 years imprisonment, 12 years imprisonment, 14 years imprisonment ಮತ್ತು 7 years imprisonment, life imprisonment ಅಂತ ಇದೆ. ಇಂಥ ಪ್ರಕರಣಗಳಲ್ಲಿ, ಗಂಭೀರವಾದಂಥ ಪ್ರಕರಣಗಳಲ್ಲಿ ಅವರು ಕೇಸ್ಗಳನ್ನು ನಡೆಸಿ ಅದು ಶಿಕ್ಷೆಗಳಾದಾಗ ಆ ಶಿಕ್ಷೆಗೆ ಒಳಪಡ್ತಕ್ಕಂಥ ಒಬ್ಬ ಆರೋಪಿ ಏನು ಮೊದಲು ಅವನು ಜಾಮೀನಿಗೆ ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚಿತವಾಗಿ ಜೈಲಲ್ಲಿ ಕಾಲ ಕಳೆದಿರ್ತಾನೆ, ಅಂದರೆ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿರ್ತಾನೆ. ಆ ಒಂದು ನ್ಯಾಯಾಂಗ ಬಂಧನವನ್ನು ನೆಕ್ಸ್ಟು ಅವರಿಗೆ ಒಂದು ವೇಳೆ ಅದೇ ಕೇಸಲ್ಲಿ ಪನಿಷ್ಮೆಂಟ್ ಆದರೆ ಆ ಪನಿಷ್ಮೆಂಟ್ ಈಗ ಎಂದೇ ಅವನು ಕಳೆದಿರ್ತಕ್ಕಂಥ ಅವಧಿ ಏನಿರ್ತದೆ, ಅವಧಿಯನ್ನು ಕಡಿತಗೊಳಿಸ್ತಕ್ಕಂಥದ್ದು ಸಹ ಕಾನೂನಿನಲ್ಲಿ ಅವಕಾಶಗಳಿದೆ. ಅದರಿಂದ ಅದು ನ್ಯಾಯಾಲಯವನ್ನೇ ಸಹ ಗಮನಿಸುತ್ತೆ, ಅಬ್ಸರ್ವೇಷನ್ ಮಾಡುತ್ತೆ. ಆ ಒಂದು ಅವಧಿನ ಕಡಿತಗೊಳಿಸಿ ಉಳಿದ ಅವಧಿಗೆ ಅವನ್ನ ನ್ಯಾಯಾಂಗ ಬಂಧನ ಇಡ್ತದೆ.